ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಅಣ್ಣ.
ಹಾಂ, ಹೇಳಿ ಸರ.
ಇದೊಂದು ಗಾಡಿ ಕಳಿಸ್ಕೊಡಿಲ್ಲ, ಯಾವ್ದೋ ಸನ್ನಿನ?
ಹಾಂ ಸರ್, ಹಾಂ ಸರ್, ಕಳಿಸ್ಬಿಟ್ಟಿನಿ ಸರ. ನಾನು ಬೈಕ್ ಮ್ಯಾಗ ಸರ್, ಬರ್ತಾ ಇದ್ದೆ ಮನೆಗೆ.
ಓಕೆ.
ಅದಕ್ಕೆ ಸ್ವಲ್ಪ ಗಾಡಿ ಸೌಂಡಲ್ಲಿ ಕೇಳಿಸ್ ಬರ್ಲಿಲ್ಲ ಸರ್, ಅದಕ್ಕೆ ನಿಮಗೆ ಮಿಸ್ ಮಾಡಿದೆ.
ಓಕೆ, ಇರಲಿ ಬಿಡಿ. ಯಾವ್ದು ಗಾಡಿ ಇದು?
ಇದು ಸಾನಿ ಸರ್, ಒನ್ ಫಾರ್ಟಿ ಅಂತ.
Sany one forty.
ಹಾ, ಒನ್ ಫಾರ್ಟಿ ಅಂತ sir.
J C B type ಬರ್ತದಲ್ಲ ಗಾಡಿನ?
Sir?
G J C B type ಬರ್ತದಲ್ಲ, ಚೇಂಜ್ ಜೆ ಸಿ ಬಿ?
ಹಾ, ಚೇಂಜ್ ಎಚ್ ಪಿ ಸರ್. ಹಾ, ಚೇಂಜ್ ಎಚ್ ಪಿ.
ಎಷ್ಟು ಮಾಡಲ್ಲ ಗಾಡಿ?
ಇದು ಎರಡ್ ಸಾವಿರದ ಹದಿನಾಲ್ಕು ಸರ್.
ಹದಿನಾಲ್ಕ?
ಹಾ ಸರ್.
ಓನರ್ ಎಷ್ಟಾಗಿದ್ದಾರೆ?
ನಾನು second owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ರನ್ನಿಂಗ್ ಇದೆ.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಏನ್ ಏನಿಲ್ಲ ಸರ್, ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ರನ್ನಿಂಗ್ ಸರ್, ಅದು ಮೀಟರ್ ಬಂದ್ ಆಗಿದೆ ಸರ್.
ಇದು ಎಷ್ಟು ಎಷ್ಟು ಎಚ್ ಪಿ ಇಂಜಿನು?
ಇದು H P sir, four B T ಬರುತ್ತೆ sir, four B T.
Four B T ಅಂತನಾ?
ಹಾ, four B T Cummins engine sir ಇದು.
ಹೌದಾ?
ಹಾ.
ಲೀಟರ್ ಎಷ್ಟು ತಗೊಳುತ್ತೆ ಡೀಸೆಲ್ ಗಂಟೆಗೆ? ಡೀಸೆಲ್ ತಾನೇ ಇದು?
ಹಾ, ಇದು diesel diesel sir, diesel diesel.
ತಗೊಳುತ್ತೆ ಗಂಟೆಗೆ?
Sir, operator depend sir, ಎಂಟರಿಂದ ಒಂಬತ್ತು ಸರ್.
ಒಂದು ಗಂಟೆಗೆ?
ಹಾ, ಗಂಟೆಗೆ ಸರ್.
ಒಂದು ಗಂಟೆಗೆ ಎಂಟು ಲೀಟರ್ ತಗೊಳುತ್ತಾ?
ಹಾ, ಎಂಟರಿಂದ ಒಂಬತ್ತು ಸರ್.
ಎಂಟರಿಂದ ಒಂಬತ್ತು ಲೀಟರ್ ತಗೊಳುತ್ತಾ?
ಹಾ.
ಹೌದಾ?
ಹಾ.
ಕೆಲಸ ಮಾಡಿದ್ರೆ ಒಂದು ಗಂಟೆಗೆ ಎಷ್ಟು ಚಾರ್ಜ್ ಮಾಡ್ತೀರಾ ಗಾಡಿಗೆ?
ಇದು ಹದಿನೆಂಟು ನೂರು ಸರ್.
ಒಂದು ಗಂಟೆಗೆ ಸಾವಿರದ ಎಂಟುನೂರಾ?
ಹಾ, ಹದ್ ಹಾ ಸಾವಿರದ ಎಂಟುನೂರು ಸರ್.
ಹೌದಾ?
ಹ್ಞೂ ಸರ್.
ಓಕೆ ಓಕೆ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಕಂಡೀಷನ್ ಇದೆ ಸರ್.
ಲೀಕೇಜಸ್ ಏನಿಲ್ಲ ಅಲ್ಲ, ಆಯಿಲ್ ಎಲ್ಲ?
ಎಲ್ಲಿ ಲೀಕೇಜ್ ಇಲ್ಲ ಸರ್. ಲೀಕೇಜ್ ಇದ್ರೆ ಮಷಿನ್ ನಾನು ಬಂದು ಚಾರ್ಜ್ ಕೊಡ್ತೀನಿ ಸರ್.
ಹೌದಾ?
ಹಾ ಸರ್.
ಎಲ್ಲೈತೆ ಗಾಡಿ ಇದು?
ಇದು ಗುಲ್ಬರ್ಗ ಡಿಸ್ಟ್ರಿಕ್ಟ್ ಸರ್, ಆಳಂದ್ ತಾಲೂಕು ಅಂತ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟಿಗೆ?
ಇದು ಹದಿಮೂರು ನಲವತ್ತು ಹೇಳ್ತೀನಿ ಸರ್.
ಹದಿಮೂರು ಲಕ್ಷ ನಲ್ವತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಞೂ ಸರ್.
ನೀವೆಷ್ಟು ತಗೊಂಡಿದ್ರಿ ಇದು?
ನಾನು ತಗೊಂಡಿದ್ದು ಸರ್ ಹದಿನಾಲ್ಕು ಸಾವಿರದ ಎಪ್ಪತ್ತ ನಾಲ್ಕು ಸಾವಿರದ ಎಪ್ಪತ್ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೇಳು ರೂಪಾಯಿ ಸರ್.
ಹ್ಮ್. ಹೌದಾ?
ಅವ್ರು ಪಾರ್ಟಿ ಡಿಮಾಂಡ್ ಮಾಡಿದ್ ಸರ್ ಇದು.
ಹ್ಮ್ ಈಗ ನೀವೆಷ್ಟು ಗಾಡಿಗೆ?
ಏನ್ ಸರ್?
ನೀವೆಷ್ಟು ಕೊಡ್ತೀರಾ ಫೈನಲ್?
ಫೈನಲ್ ನಿಮ್ಮ ಕಡೆದು ಬಂದ್ರೆ ಸರ್ ಒಂದು ಹತ್ತು ಸಾವಿರ ಕಮ್ಮಿ ಮಾಡೀನಿ ಸರ್.
ಒಂದು ಹತ್ತು ಸಾವಿರ ಕಮ್ಮಿ ಮಾಡಿಕೊಡ್ತೀರಾ?
ಒಂದು ಹತ್ತು ಇಪ್ಪತ್ತು ಸರ್ ನಿಮ್ಮ ಕಡೆಯಿಂದ ಬಂದ್ರೆ.
ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ನಿಮ್ಮ ಹೆಸರು ಹೇಳಿದ್ರೆ, ಚಾನೆಲ್ ಹೆಸರು ಹೇಳಿದ್ರೆ ಅಷ್ಟೇ.
ಹೌದಾ?
ಇಲ್ಲ ಬೇರೆ ಬಂದ್ರೆ ಇಲ್ಲ ಸರ್.
ಈಗ ಎಷ್ಟಿದೆ? ಹದಿಮೂರು?
ಹದಿಮೂರು ನಲ್ವತ್ತು ಸರ್.
ಹದಿಮೂರು ನಲವತ್ತು.
ಹಾಂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ನಿಮ್ಮ ಹೆಸರು ಚಾನೆಲ್ ಹೇಳಿದ್ರೆ ಅಷ್ಟೇ ಸರ್, ಒಂದು ಹತ್ತರಿಂದ ಇಪ್ಪತ್ತು ಕಮ್ಮಿ ಮಾಡೋದಿಲ್ರಿ ಇಲ್ಲ ಸರ್.
Okay, thank you.
ಹಾಂ.